ಹಾಯ್, ನಮಸ್ಕಾರ. VH ಕಾರ್ಸಿಂದ ಧನಂಜಯ್ ಮಾತಾಡೋದು. ನಮ್ಮ ಹತ್ರ ಒಂದು ಒಳ್ಳೆ ಇನೋವಾ ಬಂದಿದೆ. Innova GX, third owner ಗಾಡಿ, 150 ಓಡಿದೆ. ಗಾಡಿ ರೇಟಲ್ಲಿ ಕೊಡ್ತಾ ಇದ್ದೀನಿ. ವೈಟ್ ಕಲರ್ ಗಾಡಿ ಮತ್ತು ಒಳ್ಳೆ ಫ್ಯಾನ್ಸಿ ಅಲೈಸ್ ಇದೆ, ನ್ಯೂ ಹೊಸ ಟೈರ್ಸ್ ಇದೆ. ಮತ್ತು ಬಾಡಿ ಇಂಟೀರಿಯರ್ ನೋಡ್ತಾ ಇರ್ಬೋದು ನೀವು. ಇಂಟೀರಿಯರ್ ತುಂಬ ಚೆನ್ನಾಗಿದೆ. ಸೀಟ್ ಕವರ್ ಆಗಲಿ, ಇಂಟೀರಿಯರ್ ಆಗಲಿ ತುಂಬ ಚೆನ್ನಾಗಿದೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ತುಂಬ ಚೆನ್ನಾಗಿದೆ. ಒಂದೂವರೆ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದು 1.5 ಲಕ್ಷ ಓಡಿರೋದು. ಎಲ್ಲ ನಮ್ಮ ಹತ್ರ ನಿಮಗೆ ಇದು ಸಿಗುತ್ತೆ, ಹಿಸ್ಟ್ರಿ ಸಿಗುತ್ತೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು. ಗಾಡಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸೀಟ್ ಆಗಲಿ, ಇಂಟೀರಿಯರ್ ಆಗಲಿ, ಕಲರ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ವೆಹಿಕಲ್ಲು. ಓನರ್ ಬಂದು ಥರ್ಡ್ ಓನರು, ವೆಲ್ ಮೇಂಟೆನೆನ್ಸ್ ಗಾಡಿ. ಈ ಗಾಡಿನ ನಾವು ಮಾರ್ಕೆಟಲ್ಲಿ 9, 9.5 ಹೇಳ್ತಾರೆ ಸೇಲಿಂಗು. ನಾವೊಂದು ಬೆಸ್ಟ್ ಪ್ರೈಸಲ್ಲಿ ಗಾಡಿ ಕೊಡ್ತಾ ಇದ್ದೀವಿ. ಈ ಗಾಡಿ ಫೈನಲ್ ಟು ಫೈನಲ್ಲು 7,80,000 ರೂಪಾಯಿಗೆ ಫೈನಲ್ ಟು ಫೈನಲ್ ಕೊಡ್ತಾ ಇದ್ದೀವಿ. ಇದು ಯುಗಾದಿ ಆಫರ್ ಅಂತಲೂ ಹೇಳ್ಬೋದು. ಲೋನ್ ಬೇಕು ಅಂದರೆ ನಿಮಗೆ 6.5 ಲಕ್ಷ ಲೋನೇ ಕೊಡಿಸ್ತೀವಿ. ಇಂಟ್ರೆಸ್ಟ್ ಇರೋರು ಈ ಗಾಡಿನ ಬೈ ಮಾಡಿ. ಗಾಡಿ ಮಾತ್ರ ತುಂಬ ವೆಲ್ ಮೇಂಟೆನೆನ್ಸ್ ಆಗಿದೆ. 2014 ಮಾಡಲು, GX, third owner, insurance ಎಲ್ಲ ಅಪ್ಡೇಟ್ ಇದೆ. ಹೊಸ ಟೈರು ಟ್ಯೂಬ್ ಇದೆ ಮತ್ತು ಆಫ್ಟರ್ ಮಾರ್ಕೆಟ್ ಫ್ಯಾನ್ಸಿ ಅಲೈಸ್ ಇದೆ. Touch screen system, reverse camera ಎಲ್ಲ ಇದೆ. 1.5 ಲಕ್ಷ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ, ಹಿಸ್ಟ್ರಿನೂ ಕೊಡ್ತೀವಿ. ಲೋನ್ ಬೇಕು ಅಂದರೆ 6.5 ಲಕ್ಷ ಲೋನ್ ಆಗುತ್ತೆ. ತುಂಬ ಇಂಟ್ರೆಸ್ಟ್ ಇರೋರು ಇದನ್ನ ಬಂದು ಬೈ ಮಾಡ್ಬೋದು. ನಮ್ದಿಲ್ಲೇ VH cars, Ullal main road, ನಾಗರಬಾವಿಗೆ ಹತ್ರ ಇದೆ, ಕೆಂಗೇರಿಗೆ ಹತ್ರ ಇದೆ, ಮಾಗಡಿ ರೋಡಿಗೆ ಹತ್ರ ಇದೆ, ಸೆಂಟ್ರಲ್ ಇದೆ ಪ್ಲೇಸು. ಈ ಗಾಡಿನ ಇಂಟ್ರೆಸ್ಟ್ ಇರೋರು ಬೈ ಮಾಡಿ. ನಮ್ಮಲ್ಲಿ ಇನ್ನೊಂದು ಪೋಲೋ ಬಂದಿದೆ. 2012 ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಬಂದು ಟ್ರೆಂಡ್ ಲೈನು. ಓಡಿರೋದು 95,000 ಓಡಿದೆ. ನಿಮಗೆ ಇದರಲ್ಲಿ ಫ್ರಂಟ್ ಪವರ್ ವಿಂಡೋ ಬರುತ್ತೆ, ಬ್ಯಾಕ್ ಇಲ್ಲಿ ಪವರ್ ವಿಂಡೋ ಬರಲ್ಲ. ಪವರ್ ಸ್ಟೇರಿಂಗ್, AC ಬರುತ್ತೆ ಮತ್ತು ಮ್ಯೂಸಿಕ್ ಸಿಸ್ಟಮ್ ಇನ್ಬಿಲ್ಟ್ ಬರುತ್ತೆ ಕಂಪ್ನಿಯಿಂದ. 95,000 ಓಡಿದೆ, ಪೆಟ್ರೋಲ್ ವೆಹಿಕಲ್ಲು. ಗಾಡಿ ಬಂದು ಡಾಕ್ಟ್ರು ಮೇಂಟೈನ್ ಮಾಡಿರೋದು. ಅವರು ಒರಿಜಿನಲ್ ಶೋರೂಮಿಂದ ಹೇಗೆ ಬಂತು ಹಾಗೆ ಇಟ್ಕೊಂಡಿರ್ತಾರೆ ಅವರು. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಆಗಲಿ, ಅದು ಇದು ಏನು ಹಾಕ್ಸಲ್ಲ ಅವರು. ಅವರು ಕಂಪ್ನಿಯಿಂದ ಹೇಗೆ ಬಂತು ಹಾಗೆ ಇಟ್ಕೊಂಡಿದ್ದಾರೆ. ಬಟ್ ಒರಿಜಿನಲ್ ಇದೆ ಗಾಡಿ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ಶೋರೂಮ್ ಹಿಸ್ಟ್ರಿಲಿ ಗಾಡಿ ಇದೆ, ಹಿಸ್ಟ್ರಿ ಸಿಗತ್ತೆ. ವೈಟ್ ಕಲರ್ ಗಾಡಿ. ಇಂಟ್ರೆಸ್ಟ್ ಇರೋರು ಬಂದು ಬೈ ಮಾಡ್ಬೋದು. ಪೋಲೋ ವೈಟ್ ಕಲರು ಮತ್ತು ರೆಡ್ ಕಲರ್ಗೆ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ನೀವು ತೊಗೊಂಡೋಗಿ ಒಂದು ಸೀಟ್ ಕವರ್ ಹಾಕ್ಸ್ಕೊಂಡು ಸಣ್ಣ ಪುಟ್ಟ ರಬ್ಬಿಂಗ್ ಪಾಲಿಶ್ ಮಾಡಿಸ್ಕೊಂಡ್ರೆ ಒಳ್ಳೆ ಗಾಡಿನೇ ಇದು. ಇದರಲ್ಲಿ ನಿಮಗೆ HSRP number plate ಸಹಿತನೂ ಹಾಕ್ಸಿದ್ದಾರೆ.
ವೆಲ್ ಮೇಂಟೆನೆನ್ಸ್ ಗಾಡಿ. 2012 ಮಾಡಲು, single owner, trend line, 95,000 ಓಡಿದೆ. ವೈಟ್ ಕಲರ್ ಗಾಡಿ. 3.5 ಲಕ್ಷ ಹೇಳ್ತಾ ಇದೀವಿ. 3,25,000 ಗಾಡಿ ಕೊಡ್ತೀನಿ. ನಿಮಗೆ ಲೋನ್ ಏನಾದ್ರು ಬೇಕು ಅಂದರೆ 2,60-70,000 ಲೋನ್ ಆಗುತ್ತೆ. ಒಂದು 50,000 ತಂದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀನಿ.
ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮೆಲ್ಲರ ಹರೀಶ್. Welcome back to my YouTube channel. ನೋಡಿ, ನಮ್ಮ ಹತ್ರ ಒಂದು ಒಳ್ಳೆ ಪೋಲೋ ವೆಹಿಕಲ್ ಬಂದಿದೆ. ಇಷ್ಟೊತ್ತು ನಮ್ಮ ಧನಂಜಯ್ ಸರ್ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಿಮಗೆ ಪೋಲೋ ಬಗ್ಗೆ. ಇನ್ನೂ ಹೆಚ್ಚಿನ ಕಾರ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಆಲ್ರೆಡಿ 3.5K members view ಮಾಡ್ತಾ ಇದ್ದೀರಾ. ಅದರಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಾರ್ಸ್ ಬರುತ್ತೆ, ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬರುತ್ತೆ, ಆಮೇಲೆ ಇನ್ನೂ ಒಳ್ಳೊಳ್ಳೆ ಡಿಸ್ಕೌಂಟ್ ಬರುತ್ತೆ. ಹಾಗೆ ನಮ್ಮ ಆ್ಯನಿವರ್ಸರಿ ಆಫರ್ ಬಂದ್ಬಿಟ್ಟು ಇನ್ನೂ ನಡೀತಾ ಇದೆ. Full tank fuel plus transfer free. ಬನ್ನಿ, ಇನ್ನೂ ಯಾರ್ಯಾರು ಕಾರ್ ತೊಗೊಂಡಿಲ್ಲ, ದಯವಿಟ್ಟು ತೊಗೊಳ್ಳಿ. ನಮ್ಮ ಹತ್ರ ಒಳ್ಳೊಳ್ಳೆ ಕಾರ್ ಕಲೆಕ್ಷನ್ ಇದೆ. ನಮಸ್ತೆ ಫ್ರೆಂಡ್ಸ್, ಬಾಯ್.